ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಈಗಾಗಲೇ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ, ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಸೊ ಏನು ಆ ಗುಡ್ ನ್ಯೂಸ್ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ತುಂಬಾ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, gruhalakshmi ಯೋಜನೆಯ ಅಂದ್ರೆ ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವ ದಿನಾಂಕದಲ್ಲಿ ಬರುತ್ತೆ, ಸೊ ತಿಳಿಸಿ ಏನಾದರೂ ಮಾಹಿತಿ ಗೊತ್ತಿದ್ರೆ ಅಂತ. gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ನಿಮ್ಮ ಖಾತೆಗೆ ಯಾವಾಗ ಬರುತ್ತೆ ಅಂದ್ಬಿಟ್ಟು ನಾನು ನಿಮಗೆ ಇವಾಗ ತಿಳಿಸ್ತಾ ಹೋಗ್ತೀನಿ. ಈಗ gruhalakshmi ಯೋಜನೆಯ ಹದಿನೇಳನೇ ಕಂತಿನ ಹಣ ಈಗಾಗಲೇ ನಿಮಗೆ ಬಂದಿದೆ ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ, ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ. ಸೊ ಬರ್ದೇ ಇರೋರು ಏನ್ ಮಾಡಬೇಕು gruhalakshmi ಯೋಜನೆಯ ಹದಿನೇಳನೇ ಕಂತಿನ ಹಣ ಪಡಿಲಿಕ್ಕೆ ಅಂದ್ಬಿಟ್ಟು ಕೂಡ ನಾನು ಈ ಒಂದು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಸೊ ಇವಾಗ ನಾನು gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣದ ಬಗ್ಗೆ ಮಾತಾಡ್ತೀನಿ. ಆ ನಿಮ್ಗೆ ನೋಡ್ಬೋದು, ಈಗ gruhalakshmi ಯೋಜನೆಯ ಹದಿನೇಳನೇ ಕಂತಿನ ಹಣ ಕೂಡ ಬಂದ್ಬಿಡ್ತು. ಆ ಶಿವರಾತ್ರಿ ಹಬ್ಬದಿಂದ ಬಿಡುಗಡೆ ಆಗಿದೆ ಹಣ ಕೂಡ. ಕೆಲವೊಂದಷ್ಟು ಮಹಿಳೆಯರಿಗೆ ಹದಿನಾರನೇ ಕಂತಿನ ಹಣ ಕೂಡ ಬಂದಿರೋದಿಲ್ಲ. ಸೊ ಅಂಥವ್ರು ಅಂತ ಅಂದ್ರೆ ಇವಾಗ ಏನು ಪ್ರಾಬ್ಲಮ್ ಏನು ಇರಲ್ಲ ನಿಮ್ದು. ಸೊ ಸರ್ಕಾರದ ಕಡೆಯಿಂದನೇ ಅಮೌಂಟ್ ಅನ್ನೋದು ಬಂದಿರಲ್ಲ. ಈಗ ಹದಿನೆಂಟನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ವತಃ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಸೊ ಮಾರ್ಚ್ ತಿಂಗಳ ಎಂಡಿಂಗ್ ಅಲ್ಲಿ ಫೈನಾನ್ಷಿಯಲ್ ಇಯರ್ ಅಂತ ಇರುತ್ತೆ. ಸೊ ಆ ಒಂದು ಹಣಕಾಸಿನ ವರ್ಷ ಮುಗಿಯುತ್ತೆ, ಏಪ್ರಿಲ್ ಇಂದ ಹೊಸದಾಗಿ ಪ್ರಾರಂಭ ಆಗುತ್ತೆ. ಈ ರೀತಿ ಆಗೋದ್ರಿಂದ ಸರ್ಕಾರ ಏನ್ ಮಾಡ್ಬೇಕಾಗತ್ತೆ ಅಂತ ಅಂದ್ರೆ, ಇವಾಗ ಯಾವ್ಯಾವ ಯೋಜನೆ ಜಾರಿಗೆ ತಗೊಂಡ್ ಬಂದಿದ್ರು, ಸೊ ಆ ಯೋಜನೆಗಳಲ್ಲಿ ಯಾವ್ಯಾವ ಹಣನ ಅಮೌಂಟ್ನ ಯಾವ ದಿನಾಂಕದಲ್ಲಿ ಹಾಕಿದ್ರು, ಸೊ ಎಷ್ಟು ಅವರು ಹಣ ನೀಡಬೇಕಿತ್ತು ಜನಗಳಿಗೆ ಅನ್ನೋದೆಲ್ಲ ಕೂಡ ಲೆಕ್ಕ ಮಾಡ್ಬೇಕಾಗತ್ತೆ. ಸೊ ಈಗ ಹಣಕಾಸಿನ ಇಯರ್ ಅಂತ ಇರುತ್ತೆ ಅಲ್ವಾ, ಸೊ ನಿಮ್ಗೂ ಕೂಡ ಗೊತ್ತೇ ಇರುತ್ತೆ. ಈಗ ಅದು ಎಂಡ್ ಆಗುತ್ತೆ, ಏಪ್ರಿಲ್ ಇಂದ ಮತ್ತೆ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟಿಂಗ್ ಇಯರ್ ಆಗುತ್ತೆ. Two thousand twenty five to two thousand twenty six ಆಗುತ್ತೆ. ಈಗ two thousand twenty four to two thousand twenty five ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಇತ್ತು. ಸೊ ಇವಾಗ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿಗೆ ಕಾಲಿಡುವಂತಹ ಸಂದರ್ಭ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಈಗ ಸರ್ಕಾರ ಇವಾಗ ಯಾವ ಯೋಜನೆ ತಗೊಂಡು ಬಂದಿದ್ದಾರೆ, ಈಗ gruhalakshmi ಯೋಜನೆ ಆಗಿರ್ಬೋದು ಅಥವಾ annabhagya ಯೋಜನೆ ಆಗಿರ್ಬೋದು, ಮತ್ತಿತರ ಯೋಜನೆಗಳು ಯಾವುದೇ ಆದ್ರೂ ಅಷ್ಟೇನೆ, ಅಥವಾ ಪೆನ್ಷನ್ ಕೂಡ ಆಗಿರ್ಬೋದು. ಈಗ ಎಷ್ಟು ತಿಂಗಳಲ್ಲಿ ಇವಾಗ ಈ ತಿಂಗಳಲ್ಲಿ ಈ ಕಂತಿನ ಹಣ ಕೊಡಬೇಕು ಅಂತಂದ್ರೆ ಆ ಕಂತಿನ ಹಣ ಅಲ್ಲಿ ನೀಡಬೇಕು. ಜೊತೆಗೆ ಅದು ಬುಕ್ಕಲ್ಲೂ ಕೂಡ ಎಂಟ್ರಿ ಆಗ್ಬೇಕಾಗತ್ತೆ, ಹಣಕಾಸಿನ ಇಯರಲ್ಲೂ ಕೂಡ ಅದು ಬಂದು ಎಂಟ್ರಿ ಆಗಬೇಕು. ಸೊ ಸರ್ಕಾರಕ್ಕೆ ಎಲ್ಲ ಕೂಡ ಅಂತಂದರೆ ಯಾವ್ಯಾವುದು ಹಣ ಹೋಗಿದೆ ಆ್ಯಂಡ್ ಯಾವ ಹಣ ಬಂದಿದೆ ಅನ್ನೋದೆಲ್ಲ ಕೂಡ ರೆಕಾರ್ಡ್ ಅನ್ನೋದು ಇರಬೇಕಾಗತ್ತೆ. ಸೊ ಅದರಿಂದಾಗಿ ಈಗ gruhalakshmi ಯೋಜನೆಯ ಹಣ ಬಂದು ಹದಿನೇಳನೇ ಕಂತಿಂದು ಈಗಾಗಲೇ ಹಾಕಿದ್ದಾರೆ. ಆ್ಯಂಡ್ ಹದಿನೆಂಟನೇ ಕಂತಿನ ಹಣ ಕೂಡ ಹಾಕಬೇಕು, ಜೊತೆಗೆ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಬೇಕಾಗತ್ತೆ ಈ ತಿಂಗಳಲ್ಲೇ. ಸೊ ಇದು ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಕಾರಣಕ್ಕಾದ್ರೂ ಇವಾಗ ನಾವು ಹಣ ಹಾಕಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಹಣ ಹಾಕಲೇಬೇಕಾಗತ್ತೆ. ಯಾಕಂದರೆ ಅದು ರೆಕಾರ್ಡ್ ಆಗಬೇಕಾಗತ್ತೆ. ಈಗ ಅವರು ಹಣ ನೀಡಿದರೆ ಮಹಿಳೆಯರಿಗೆ ಅನ್ನೋದು ಕೂಡ ಅಲ್ಲಿ ರೆಕಾರ್ಡ್ ಆಗಬೇಕಾಗತ್ತೆ. ಬಟ್ ಅರ್ಧ ಭಾಗದಷ್ಟು ಹಾಕ್ತಾರೋ ಅಥವಾ ಎಲ್ಲ ಮಹಿಳೆಯರಿಗೂ ಕೂಡ ಹಣ ಹಾಕ್ತಾರೋ ಅದ್ರ ಬಗ್ಗೆ ಏನು ಕೂಡ ಡೀಟೇಲ್ ಆಗಿ ತಿಳಿಸಿಲ್ಲ. ಬಟ್ ಒಟ್ಟಾರೆ gruhalakshmi ಯೋಜನೆಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣನ ಈ ಮಾರ್ಚ್ ಮುಗಿಯೋಷ್ಟರಲ್ಲಿ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಹಣ ನೀಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಹತ್ತೊಂಬತ್ತನೇ ಕಂತಿನ ಹಣ ಕೊಡ್ಲಿಲ್ಲ ಅಂದ್ರೂ ಕೂಡ ಹದಿನೆಂಟನೇ ಕಂತಿನ ಹಣ ಕೊಡೋದಂತೂ ಖಚಿತ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ರೀತಿಯಾಗಿ ಪೆಂಡಿಂಗ್ ಇಟ್ಕೊಳ್ಳೋದು ಅಂದ್ರೆ ಒಳ್ಳೇದಲ್ಲ. ಯಾಕಂತಂದ್ರೆ ಇವಾಗ ಫೈನಾನ್ಷಿಯಲ್ ಇಯರ್ ಅಂತ ಅಂದಾಗ ಸೊ ಆ ಒಂದು ಇಯರಲ್ಲಿ ಏನೇನು ಟ್ರಾನ್ಸಾಕ್ಷನ್ಸ್ ನಡೆದಿತ್ತು, ಎಷ್ಟು ಹಣ ಬಂದಿತ್ತು ಆ್ಯಂಡ್ ಎಷ್ಟು ಹಣ ಹೋಗಿತ್ತು, ಯಾವ್ಯಾವ ಸ್ಕೀಮಲ್ಲಿ ಯಾವ್ಯಾವ ಥರ ಅಮೌಂಟ್ನ ಅವರು ರಿಲೀಸ್ ಮಾಡಿದ್ದಾರೆ ಆ್ಯಂಡ್ ಅದೆಲ್ಲ ಕೂಡ ರೆಕಾರ್ಡ್ ಇರಬೇಕಾಗತ್ತೆ. ಈಗ ರೆಕಾರ್ಡ್ ಇಲ್ಲ ಅಂತಂದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದಾಗಿ ಸರ್ಕಾರ ಎಲ್ಲವನ್ನು ಕೂಡ ಗಮನಿಸಿ ಇವಾಗ gruhalakshmi ಯೋಜನೆಯ ಹಣ ಕೂಡ ಬೇಗ ನೀಡಿದರೆ ನೀವು ಗಮನಿಸ್ಬೋದು ಎಷ್ಟು ಬೇಗ ನಿಮಗೆ ಹದಿನೇಳನೇ ಕಂತಿನ ಹಣ ಕೂಡ ಈ ತಿಂಗಳಲ್ಲಿ ಸಿಕ್ತು. ಜೊತೆಗೆ ಈಗ ಹದಿನೆಂಟನೇ ಕಂತಿನ ಹಣ ಕೂಡ ಇನ್ನೇನು ಬಿಡುಗಡೆ ಆಗುತ್ತೆ ಅನ್ನುವಂಥ ಮಾಹಿತಿ ಕೂಡ ಹರಿದಾಡ್ತಾ ಇದೆ. ಅಂದರೆ ಬಿಡುಗಡೆ ಆಗುತ್ತೆ ಅನ್ನೋದಕ್ಕಿಂತ ಬಿಡುಗಡೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವಾಗ ನಾವು ಡೌಟಲ್ಲಿ ಹೇಳೋಕ್ಕಾಗಲ್ಲ. ಯಾಕಂತಂದ್ರೆ ಇವಾಗ ಕೊಡಲೇಬೇಕಾಗುತ್ತೆ, ಕೊಡುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್ಕಾರಕ್ಕೆ. ಇವಾಗ ಫೈನಾನ್ಷಿಯಲ್ ಇಯರ್ ಎಂಡ್ ಆಗೋದ್ರಿಂದ ಸೊ ಕೊಡುವಂತಹ ಪರಿಸ್ಥಿತಿ ಬಂದಿದೆ ಅಂಡ್ ಅವ್ರು ಕೊಟ್ಟೇ ಕೊಡ್ತಾರೆ. ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದು ಇದೇ ತಿಂಗಳಲ್ಲಿ ಜಮಾ ಆಗ್ತಾ ಇದೆ. ಮತ್ತೆ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಇನ್ನೂ ಕೂಡ ಗೊತ್ತಿಲ್ಲ. ಯಾಕಂತಂದ್ರೆ ಹದಿನೆಂಟನೇ ಕಂತಿನ ಹಣ ಬಂದ್ರೆ ಸಾಕು. ಸೊ ಅದಾದ ನಂತರ ನೋಡೋಣ ಹತ್ತೊಂಬತ್ತನೇ ಕಂತಿನ ಹಣ ಇದೇ ತಿಂಗಳು ಕೊಡ್ತಾರಾ ಅಥವಾ ಮುಂದಿನ ತಿಂಗಳು ಕೊಡ್ತಾರಾ ಏನು ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಒಟ್ಟಾರೆ ಹದಿನೆಂಟನೇ ಕಂತಿನ ಹಣವಂತೂ ಮಹಿಳೆಯರ ಖಾತೆಗೆ ಬಂದು ಸೇರತ್ತೆ. ಆ ತುಂಬಾ ಮಹಿಳೆಯರು ಕೂಡ ಅದೇ ತರ ಅಂದ್ರೆ ಕಮೆಂಟ್ ಮಾಡ್ತಾ ಇದ್ರು, ಸೊ ಇಷ್ಟು ಬೇಗ ನಮಗೆ gruhalakshmi ಯೋಜನೆಯ ಹದಿನೇಳನೇ ಕಂತಿನ ಹಣ ಬಂದ್ಬಿಡ್ತಲ್ಲ ಅಂತ. ಸೊ ಇನ್ನು ಕೂಡ ಕೆಲವೊಂದಷ್ಟು ಮಹಿಳೆಯರು ನಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ಬಿಟ್ಟು ಜಿಲ್ಲೆಗಳೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ. ಸೊ ನಾನು ಕೂಡ ನೋಡ್ತಾ ಇದ್ದೆ, ಕಮೆಂಟು ತುಂಬಾನೇ ಬರ್ತಾ ಇತ್ತು, ಅಂದ್ರೆ ಹಣ ಬಂದಿದೆ ಬಂದಿಲ್ಲ ಅನ್ನೋದು ಕೂಡ ತಿಳಿಸ್ತಾ ಇದ್ರಿ. ಸೊ ಆ ರೀತಿಯಾಗಿ ಎಲ್ಲ ತಿಳಿಸ್ತಾ ಇರೋರ್ಗೆ thank you so much ಅಂತ ಹೇಳ್ತೀನಿ. ಯಾಕಂತಂದ್ರೆ ನೀವು ಕೊಡುವಂತಹ ಉತ್ತರದಿಂದ ಸೊ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಯಾವ ಜಿಲ್ಲೆಗೆ ಹಣ ಬಂದಿದೆ, ಯಾವ ಜಿಲ್ಲೆಗೆ ಹಣ ಬಂದಿಲ್ಲ ಅಂದ್ಬಿಟ್ಟು ಎಲ್ರಿಗೂ ಕೂಡ ಮಾಹಿತಿ ಸಿಗುತ್ತೆ ನೋಡೋದ್ರಿಂದ. ಸೊ thank you ಅಂತ ಕೂಡ ಹೇಳ್ತೀನಿ ನಾನು ಈ ಒಂದು ವಿಡಿಯೋದ ಮುಖಾಂತರ. ಜೊತೆಗೆ ಈ ರೀತಿಯಾಗಿ ನೀವು ಇವಾಗ ನಿಮ್ಗೆ ಹಣ ಇವಾಗ ಹದಿನೆಂಟನೇ ಕಂತಿಂದು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಆದಾಗ ನಾನು ತಿಳಿಸ್ತೀನಿ. ಒಟ್ಟಾರೆ ಇದೇ ತಿಂಗಳಲ್ಲಿ ಅಂದ್ರೆ ನಿಮಗೆ ಮಾರ್ಚ್ ತಿಂಗಳಲ್ಲೇನೆ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಸಿಗುತ್ತೆ. ಈಗಾಗಲೇ ಸರ್ಕಾರದ ಮುಖಾಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣ ವರ್ಗಾವಣೆ ಮಾಡಿರ್ತಾರೆ. ಬಟ್ ಅವ್ರು ಇನ್ನೂ ಕೂಡ ಮಹಿಳೆಯರ ಖಾತೆಗೆ ಹಣ ಜಮಾ ಮಾಡಿರಲ್ಲ. ಸೊ ಈ ಒಂದು ಅಂದ್ರೆ ವೆಯ್ಟ್ ಮಾಡಬೇಕಾಗುತ್ತೆ ನಾವು ಕೂಡ. ಯಾಕಂತಂದ್ರೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅದನ್ನೇ ತಿಳಿಸ್ತಾ ಇರ್ತಾರೆ. ಯಾಕಂತಂದ್ರೆ ಈಗ ನಾವು ಒಂದು ಕಂತಿನ ಹಣ ರಿಲೀಸ್ ಮಾಡಿದೀವಿ ಅಂತಂದ್ರೆ ಸೊ ಆ ಕಂತಿನ ಹಣ ಬಂದು ಎಲ್ಲಾ ಮಹಿಳೆಯರು ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಮಹಿಳೆಯರಿಗೂ ಕೂಡ ಹಣ ತಲುಪಬೇಕು. ಸೊ ಅದಾದ ನಂತರ ಇವಾಗ ನಾವು ಹದಿನಾರನೇ ಕಂತಲ್ಲಿ ಹದಿನೇಳನೇ ಕಂತಿಗೆ ಬರ್ಲಿಕ್ಕಾಗ್ಲಿ ಅಥವಾ ಹದಿನೇಳರಿಂದ ಹದಿನೆಂಟಕ್ಕೆ ಕಾಲಿಡ್ಲಿಕ್ಕಾಗ್ಲಿ ಸೊ ಸಾಧ್ಯ ಆಗತ್ತೆ. ಇವಾಗ ನಾವು ಹದಿನೆಂಟನೇ ಈಗ ಹದಿನೇಳನೇ ಕಂತಿನ ಹಣ ಬಂದು ನಾವು ಎಲ್ಲೋ ಒಂದು ಟೆನ್ ಪರ್ಸೆಂಟು ಟ್ವೆಂಟಿ ಪರ್ಸೆಂಟ್ ಮಹಿಳೆಯರಿಗೆ ಹಾಕ್ಬಿಟ್ಟು ಈಗ ಹದಿನೆಂಟನೇ ಕಂತಿನ ಹಣ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಅಂದ್ರೆ ಆ ಮಹಿಳೆಯರಿಗೂ ಕೂಡ ಹಣ ಸಿಗ್ಬೇಕಲ್ವಾ ಅಂದ್ಬಿಟ್ಟು ಅವರು ಕೂಡ ತಿಳಿಸುವಂಥದ್ದು. ಸೊ ಅದರಿಂದಾಗಿ ಅಂದ್ರೆ ಟೈಮ್ ತಗೊಳ್ತಾ ಇರತ್ತೆ. ಇವತ್ತು ನೋಡ್ಬೋದು ನೀವು, ನಿನ್ನೆ ನಿಮಗೆ ಹಣ ಬಂದಿರೋದಿಲ್ಲ gruhalakshmi, ಇವತ್ತು ಎಷ್ಟೋ ಜನಕ್ಕೆ ಬಂದಿರತ್ತೆ, ಅಂದ್ರೆ ಮಹಿಳೆಯರಿಗೆ ಬಂದಿರುತ್ತೆ. ಆ ರೀತಿಯಾಗಿ ಈಗ ಒಂದು ವಾರ ಆಗಿರುತ್ತೆ ನಿಮ್ಗೆ ಹಣ ಬಂದಿರಲ್ಲ, ಸೊ ಇವಾಗ ಬಂದಿರುತ್ತೆ, ಅಥವಾ ವಾರಕ್ಕೆ ಮುಂಚೆಲೆ ನಿಮಗೆ ಹಣ ಬಂದಿರುತ್ತೆ. ಸೊ ಈ ರೀತಿಯಾಗೆಲ್ಲ ನೀವು ನಿಮಗೂ ಕೂಡ ಅದು ಅನುಭವ ಆಗ್ಬಿಟ್ಟಿರುತ್ತೆ. ಈಗ gruhalakshmi yojana ಕೂಡ ಬಂತು, ಜೊತೆಗೆ ನಿಮಗೆ ಅಕ್ಕಿ ಹಣ ಕೂಡ ಸಿಕ್ತು. ಸೊ ಎರಡು ಕೂಡ ಒಂಥರ ಖುಷಿ ಅಂತಾನೆ ಹೇಳ್ಬೋದು. ಒಂದೇ ದಿನದಲ್ಲಿ ಬಿಡುಗಡೆ ಆಗಿದೆ. ಅದನ್ನು ಕೂಡ ಸ್ಕ್ರೀನ್ ಶಾಟ್ ಮಾಡಿ ಕಳಿಸ್ತಾ ಇದ್ದೀರಾ ಫೋಟೋನ. ಸೊ ನೋಡಿ ಈ ತರ ನಮ್ಗೆ ಎರಡು ತಿಂಗಳ ಅಂದ್ರೆ ಅಕ್ಕಿ ಹಣ ಕೂಡ ಬಂತು, gruhalakshmiyojana ಹಣ ಕೂಡ ಬಂತು, ತುಂಬಾ ಖುಷಿ ಆಯ್ತು ನಮ್ಗೆ ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಅಂದ್ರೆ ಖುಷಿ ಅಂತ ಅನ್ನೋದಕ್ಕಿಂತ ಈಗ ಯಾವುದೇ ರೀತಿಯಾಗಿ ಈಗ ಇಷ್ಟು ಪೆಂಡಿಂಗ್ ಇಟ್ಕೊಳ್ದಲೆ ಸೊ ಈಗಾಗಲೇ ನಾವು ತುಂಬಾ ಕಾದ್ಬಿಟ್ಟಿದೀವಿ gruhalakshmiyojana ಹಣ ಬರುತ್ತೆ. ಈಗ ಅನ್ನಭಾಗ್ಯ ಯೋಜನೆನೇ ನೀವು ನೋಡ್ಬೋದು. So six months seven months ಆದ್ರೂ ಕೂಡ ನಮ್ಗೆ ಯಾವುದೇ ರೀತಿಯಾಗಿ ಒಂದು ಕಂತಿನ ಹಣ ಕೂಡ ಹಾಕಿರ್ಲಿಲ್ಲ. ಸೊ ಇವಾಗ ರಿಕವರಿ ಮಾಡ್ತಾ ಇದ್ದಾರೆ, ಇವಾಗ ರಿಕವರಿ ಮಾಡ್ತಾ ಇದ್ದಾರೆ. ನವೆಂಬರ್ದು ಕೂಡ ಹಾಕಿದ್ದಾರೆ, ಇನ್ನೇನು ಡಿಸೆಂಬರ್ದು ಕೂಡ ನೆಕ್ಸ್ಟ್ ಮಂತಲ್ಲಿ ಬರುತ್ತೆ, ಇದೇ ಮಂತಲ್ಲಿ ಹಾಕಲ್ಲ. ಸೊ ನೆಕ್ಸ್ಟ್ ಮಂತ್ ನಿಮಗೆ ಬರುತ್ತೆ. ಈ ರೀತಿಯಾಗಿ ಅದನ್ನ ಏನ್ ಕೊಡಬೇಕು, ಡಿಸೆಂಬರು ಜನವರಿ ಇಷ್ಟರವರೆಗೂ ಮಾತ್ರನೇ ಅಕ್ಕಿ ಹಣ ಕೊಡ್ತಾರೆ. ಸೊ ಅದಾದ ನಂತರ ನಿಮಗೆ ಅಕ್ಕಿ ಹಣ ಕೊಡಲ್ಲ, ಅಕ್ಕಿನೇ ಕೊಡ್ತಾರೆ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿದೆ, ನನ್ನ ಚಾನಲಲ್ಲೂ ಕೂಡ ತಿಳಿಸಿದ್ದೀನಿ. ಸೊ ಇವಾಗ ನಿಮಗೆ gruhalakshmi ಯೋಜನೆಯ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು, ಸೊ ಏನ್ ಪರಿಹಾರ ಇದೆ? ನಾವು gruhalakshmi ಯೋಜನೆ ಹದಿನೇಳನೇ ಕಂತಿನ ಹಣ ಪಡ್ಕೋಬೇಕು, ಬಟ್ ಆಗ್ತಾ ಇಲ್ಲ, ಬಟ್ ನಮ್ಗೆ ಹಣ ನಮ್ಮ ಖಾತೆಗೆ ಹಣ ಬರ್ತಾ ಇಲ್ಲ. ಸೊ ಏನ್ ಪ್ರಾಬ್ಲಮ್ ಅಂತ ನೀವು ಕೇಳೋದಾದ್ರೆ ಗೌರ್ಮೆಂಟ್ ಕಡೆಯಿಂದನೇ ನಿಮಗೆ ಹಣನ ನೀಡಿರೋದಿಲ್ಲ. ಇದನ್ನ ನೀವು ಎಲ್ಲರೂ ಕೂಡ ಅಂದ್ರೆ ಎಲ್ಲ ಮಹಿಳೆಯರು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಆ ನಾನು ಎಲ್ಲಾ ವಿಡಿಯೋಸಲ್ಲೂ ಕೂಡ ಹೇಳ್ತಾನೆ ಇರ್ತೀನಿ, ಸ್ವಲ್ಪ ಕಾಯ್ಬೇಕಾಗತ್ತೆ, ನೀವು ವೆಯ್ಟ್ ಮಾಡಬೇಕಾಗತ್ತೆ. ಸರ್ಕಾರ ನಿಮ್ಮ ಸಮಸ್ಯೆ ಏನೂ ಇರಲ್ಲ, ನಿಮ್ದು ಇಲ್ಲ ಅಂದ್ರೆ ನಿಮ್ದು ಸಮಸ್ಯೆ ಅಂತಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ನೋಡ್ಕೊಳ್ಳಿ, ಆ್ಯಂಡ್ ಲಿಂಕ್ ಆಗಿದೆಯಾ ಬ್ಯಾಂಕಿಗೆ ಆಧಾರ್ ಕಾರ್ಡು, ಮೊಬೈಲ್ ನಂಬರ್ ಕರೆಕ್ಟ್ ಆಗಿದೆಯಾ, ಅಂದರೆ ಚಾಲ್ತಿಯಲ್ಲಿದೆಯಾ, ಇಂಥವೆಲ್ಲ ನೀವು ಗಮನಿಸ್ಕೋಬೇಕಾಗತ್ತೆ. ಸೊ ಅದನ್ನೆಲ್ಲ ನೀವು ಗಮನಿಸ್ಕೊಂಡಾಗ ಆ್ಯಂಡ್ ಅಲ್ಲೇ ನಿಮಗೆ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಅಂತ. ಸೊ ಇವಾಗ ನಿಮ್ಗೆ ಏನೂ ಪ್ರಾಬ್ಲಮ್ ಇರಲ್ಲ, ನಮ್ದೆಲ್ಲ ಕೂಡ ಕರೆಕ್ಟ್ ಆಗಿದೆ, ಆದರೂ ಕೂಡ ನಮಗೆ ಅಮೌಂಟ್ ಅನ್ನೋದು ಬರ್ತಾ ಇಲ್ಲ ಅಂತಂದರೆ ಗೌರ್ಮೆಂಟ್ ಕಡೆಯಿಂದನೇ ನಿಮಗೆ ಅಮೌಂಟ್ನ ಹಾಕಿರೋದಿಲ್ಲ. ಸೊ ಪೆಂಡಿಂಗಲ್ಲಿ ಇಟ್ಕೊಂಡಿರ್ತಾರೆ. ಪೆಂಡಿಂಗ್ ಅಂತ ಅಂದರೆ ಮಾಮೂಲಿ ಒನ್ ಡೇ ಒನ್ ಡೇ ಒಂದೊಂದು ಜಿಲ್ಲೆ, ಒಂದು ದಿನಕ್ಕೆ ಒಂದು ದಿನಕ್ಕೆ ಬೇರೆ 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 ಜಿಲ್ಲೆಗಳಿಗೆಲ್ಲ ಕೂಡ ಆಗ್ತಾ ಇರ್ತದೆ. ದಿನದಿಂದ ದಿನಕ್ಕೆ ಆ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಜಮಾ ಆಗ್ತಾ ಇರತ್ತೆ. ಸೊ ಇದು ಕೂಡ ನಿಮಗೆ ನಾನು ತುಂಬಾ ಸಲ ಹೇಳಿರ್ತೀನಿ.
ಯಾಕಂತಂದ್ರೆ ಕೆಲವೊಂದಷ್ಟು ಮಹಿಳೆಯರು ಅದೇ ಥರ ಇವತ್ತು ಒಂದು gruhalakshmiyojanaಯ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಯಿತು ಅಂತ ಅನ್ಕೊಳ್ಳಿ. ಸೊ ನಾಳೆ ಆದರೂ ಕೂಡ ಅವ್ರಿಗೆ ಹಣ ಬಂದಿಲ್ಲ ಅಂತಂದ್ರೆ ತುಂಬ ಆತಂಕಕ್ಕೊಳಗಾಗ್ಬಿಡ್ತಾರೆ. ನಮಗೆ ಹಣ ಬಂದಿಲ್ವಲ್ಲ, ಏನು ಪ್ರಾಬ್ಲಮ್ ಏನು ಪ್ರಾಬ್ಲಮ್, ಅವ್ರಿಗೆ ಬಂತು ಇವ್ರಿಗೆ ಬಂತು ನಮಗೆ ಯಾಕೆ ಬಂದಿಲ್ಲ ಅನ್ನೋ ಥರ ನೀವು ಟೆನ್ಷನ್ ಮಾಡ್ಕೊತೀರಾ. ಸೊ ಆ ಥರ ಏನೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಗೌರ್ಮೆಂಟು ಮಿನಿಮಮ್ ಅಂದರೂ ಕೂಡ ಫಿಫ್ಟೀನ್ ಡೇಸ್ವರೆಗೂ ಕೂಡ ಇವಾಗ ತೊಗೊತಾ ಇದೆ ಹಣ ನೀಡಲಿಕ್ಕೆ. ಹದಿನೈದು ದಿನದವರೆಗೂ ಕೂಡ ನಿಮಗೆ ಹಣ ನೀಡಲಿಕ್ಕೆ ತಡ ಮಾಡ್ತಾ ಇದೆ. ಹದಿನೈದು ದಿನ ತೊಗೊಂಡ್ರೆ ಈಗ ಒಂದು ದಿನದಲ್ಲಿ ಒಬ್ಬೊಬ್ರಿಗೆ, ಈಗ ಎರಡು ದಿನದಲ್ಲಿ ಒಂದು ಜಿಲ್ಲೆ, ಈ ಥರ ಮೂರು ದಿನದಲ್ಲಿ, ನಾಲ್ಕು ದಿನದಲ್ಲಿ, ಸೊ ಈಗ ಈ ರೀತಿಯಾಗಿ ಒಟ್ಟಾರೆ ನಿಮಗೆ ಹಣ ಬರುತ್ತೆ. ಅದರಲ್ಲಿ ಏನು ನೀವು ಡೌಟ್ ಪಡೋವಂಥದ್ದು ಅಥವಾ ಭಯ ಪಡೋವಂಥದ್ದು, ನಮಗೆ ಹಣ ಹಾಕಲ್ಲ ಬಿಡಿ ಅನ್ ಅಂತ ಅನ್ಕೊಳ್ಳೋದು ತಪ್ಪು. ಯಾಕಂತಂದರೆ ಹಣ ನೀಡೇ ನೀಡ್ತಾರೆ. ಬಟ್ ಒಂದು ಹದಿನೈದು ದಿನನಾದರೂ ನೀವು ಮಿನಿಮಮ್ ಅಂತ ಅಂದರೂ ಕೂಡ ಒಂದು ಕಂತಿನ ಹಣ ರಿಲೀಸ್ ಆಗಿದೆ ಅಂತಂದರೆ ಮಿನಿಮಮ್ ಹತ್ತರಿಂದ ಹದಿನೈದು ದಿನ ನೀವು ವೇಟ್ ಮಾಡಬೇಕಾಗುತ್ತೆ. ಹತ್ತು ದಿನನಾದರೂ ವೇಟ್ ಮಾಡಲೇಬೇಕು. ಇಲ್ಲಾಂದರೆ ಏಳು ದಿನಕ್ಕೆ ಕೆಲವೊಂದಷ್ಟು ಮಹಿಳೆಯರಿಗೆ ಫೈವ್ ಡೇಸ್ಗೆ ಬರುತ್ತೆ, ಏಳು ದಿನಕ್ಕೆ ಬರುತ್ತೆ, ಅಥವಾ ಮೂರು ದಿನಕ್ಕೆ ಬರುತ್ತೆ, ಅಥವಾ ಅವತ್ತಿ ಈ ಕಂತಿನ ಹಣ ರಿಲೀಸ್ ಆಗಿದೆ ಅಂತಂದರೆ ಅವತ್ತೇ ಬರುತ್ತೆ. ಈ ರೀತಿಯಾಗೆಲ್ಲ ಇರುತ್ತೆ. ಬಟ್ ಯಾರಿಗೆ ಯಾವಾಗ ಹಣ ಬಂದು ಜಮಾ ಆಗುತ್ತೆ ಅಂದ್ಬಿಟ್ಟು ಖಚಿತವಾಗಿ ಹೇಳೋಕ್ಕಾಗಲ್ಲ. ಒಂದೊಂದು ಜಿಲ್ಲೆ, ಇವಾಗ ನೀವು ಯಾವ ಊರು ಇರ್ತೀರಾ ಮತ್ತು ನಿಮ್ಮ ಜಿಲ್ಲೆ ಯಾವುದು ಆ್ಯಂಡ್ ನೀವು ಯಾವಾಗ ಅರ್ಜಿ ಸಲ್ಲಿಸಿದ್ರಾ, ಸೊ ಇದೆಲ್ಲ ಕೂಡ ಅಲ್ಲಿ ಗಮನಿಸಬೇಕಾಗತ್ತೆ. ಸೊ ಗಮನಿಸಬೇಕಾದಂತಹ ಅಂಶನೇ ಇದು ಮೇಯ್ನ್ ಆಗಿ ಆಗಿರುತ್ತೆ. ಸೊ ಅದರಿಂದಾಗಿ ಸ್ವಲ್ಪ ವೇಟ್ ಮಾಡಿ, ಹಣ ನಿಮಗೂ ಕೂಡ ಬರುತ್ತೆ. ಇನ್ನೂ ಕೂಡ ಹದಿನೆಂಟನೇ ಕಂತಿನ ಹಣ ರಿಲೀಸ್ ಮಾಡಿಲ್ಲ ಅಲ್ವಾ, ಇವಾಗ ಹದಿನೇಳನೇ ಕಂತಿಂದೇ ನೀಡ್ತಿದ್ದಾರೆ. ಸೊ ಅದರಲ್ಲಿ ನಿಮಗೂ ಕೂಡ ನೀಡ್ಬೋದು, ಅದರಿಂದಾಗಿ ವೇಟ್ ಮಾಡಿ ಅಂತ ಕೂಡ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmiyojanaಗೆ ಸಂಬಂಧಪಟ್ಟಂತೆ ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಹಣದ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ಕೂಡ ತಿಳಿಸಿದ್ದೀನಿ. ಜೊತೆಗೆ ಹದಿನೆಂಟು ಹತ್ತೊಂಬತ್ತನೇ ಕಂತಿಗೆ ಸಂಬಂಧಪಟ್ಟಂತೆ ಗುಡ್ ನ್ಯೂಸ್ ಏನು ಅಂತಲೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ ಶೇರ್ ಮಾಡೋದ್ರಿಂದ. ಶೇರ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.